ಈ ಹೊನಗುಂಟ ಗ್ರಾಮಕ್ಕೆ ಮಾನ್ಯ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಬಂದಿದ್ದಾರೆ, ಸ್ಪಂದಿಸಿದ್ದಾರೆ. ಅವರಿಗೆ ನಾವು ಹೊನಗುಂಟ ನಾಗರಿಕ ಹೋರಾಟ ಸಮಿತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸುತ್ತೇವೆ. ಇಲ್ಲಿ ಪ್ರಶ್ನೆ ಬರೋದೇನೆಂದ್ರೆ, ಈಗಾಗಲೇ ನಮ್ಮ ಒಂದು ತಂಡದಿಂದ ನಾವೆಲ್ಲ ಕಡೆ ವಿಸಿಟ್ ಮಾಡಿದ್ದೀವಿ. ಪ್ರಶ್ನೆ ಬರೋದಂದ್ರೆ, ಮುಂಚೆ ನಮ್ಮ ಜನಗಳಿಗೆ ಯಾಕೆ ನೀವು ಜಾಗೃತಿ ಕೊಡ್ಲಿಲ್ಲ? ಯಾರು ಡೌನ್ ಪ್ಲೇಸ್ ನಲ್ಲಿದ್ದಾರೆ ಅವ್ರಿಗೆ ನೀವು ಇಪ್ಪತ್ನಾಲ್ಕು ಗಂಟೆ ಮುಂಚೆ ಯಾಕೆ ತಿಳಿಸ್ಲಿಲ್ಲ? ನೀವು ಒಂದ್ ವೇಳೆ ತಿಳಿಸಿದ್ರೆ ಅವ್ರ ಎಲ್ಲ ದವಸ ಧಾನ್ಯಗಳು, ಬಟ್ಟೆಗಳು, ಅವರ ಸಾಕಷ್ಟು ಸಾಮಗ್ರಿಗಳು ಉಳಿಸ್ಬೋದಾಗಿತ್ತು. ಈಗಾಗಲೇ ನಾವು ನೋಡಿದೀವಿ, ಪೂರಾ ಜೋಳ ಎರಡ್ ಮೂರು ಬ್ಯಾರಲ್ ಜೋಳ ಎಲ್ಲ ನೀರಾಗಿದೆ, ಬಟ್ಟೆ ಎಲ್ಲ ನೀರಾಗಿದೆ. ನಾವು ಕೇಳ್ತಾ ಇದೀವಿ ಸರ್ಕಾರಕ್ಕೆ, ನಿಮಗ್ ಗೊತ್ತಿರ್ಲಿಲ್ವಾ ಈ ನೀರ್ ಬಿಡೋದು, ಮಳೆ ಬರೋದು ನಿಮ್ಗೆ ಗೊತ್ತಿರ್ಲಿಲ್ವಾ? ಗೊತ್ತಿತ್ತು, ಆದ್ರೂ ಕೂಡ ಮುಂಚೆ ಯಾಕೆ ತಿಳಿಸ್ಲಿಲ್ಲ ಸ್ವಾಮಿ? ನಾವು ಕೇಳ್ತಾ ಇದೀವಿ. ಇವತ್ ನೀವು ಅಧಿಕಾರಿಗಳು ಬಂದಿದ್ರಿ, ಹಗಲು ರಾತ್ರಿ ಇದ್ದಿದ್ರಿ, ಸಾ ಅಷ್ಟಕ್ಕೆ ನಾವು ಸ್ವಾಗತಿಸ್ತೀವಿ. ಅಷ್ಟೇ ಸಾಕಾಗಲ್ಲ, ಎಷ್ಟೋ ವಯಸ್ಸಾದರು ಕುಡಿಯಕ್ ನೀರಿಲ್ಲದೆ ಬಳಲ್ತಾ ಇದಾರೆ, ಮನೆ ಸ್ವಚ್ಛ ಮಾಡ್ಲಕ್ ಆಗ್ತಾ ಇಲ್ಲ, ರೋಗ ರುಜಿನಿಂದ ಹಾಸ್ಪಿಟ್ಲ್ ಹೋಗ್ತಾ ಇಲ್ಲ, ಪೂರಾ ರೋಡ್ ಇದೆ, ಒಂದ್ ಗಾಡಿ ಕೂಡ ವೆಹಿಕಲ್ ಹೋಗ್ಲಕ್ ಆಗ್ತಾ ಇಲ್ಲ. ಕೂಡಲೇ ಹೊನಗುಂಟ ಗ್ರಾಮಕ್ಕೆ ಬಹಳ ತುರ್ತಾಗಿ ನೀರಿನ ಟ್ಯಾಂಕರ್ ತರಿಸ್ಬೇಕು. ಅವ್ರಿಗೆ ಎಲ್ಲರಿಗೆ ನೀರ್ ಅವಶ್ಯಕತೆ ಇದೆ. ನೀವು ಬೇರೆ ಆಮೇಲೆ ಆಮೇಲೆ ಕೊಡ್ರಿ, ಫಸ್ಟ್ ನೀರ್ ತರಿಸ್ರಿ. ಆಮೇಲೆ ಪ್ರಾಥಮಿಕ ಚಿಕಿತ್ಸೆ ಸಂಬಂಧಪಟ್ಟ ಡಾಕ್ಟರ್ಸ್ ಬಂದು ಏನ್ ಪ್ರೈಮರಿ ನೀಡ್ ಅದ ಅದು ಪ್ರಾಥಮಿಕ ಚಿಕಿತ್ಸೆ ಕೂಡ ಕೊಡಿಸ್ಬೇಕಂತ ನಾವು ಕೇಳ್ತಾ ಇದೀವಿ. ಈ ಒಂದು ಸಂದರ್ಭದಲ್ಲಿ ಈ ಎಲ್ಲಾ ನಾಗರಿಕರು ಇವತ್ತು ನಮ್ ಜೊತೆ ಸೇರಿದ್ದಾರೆ, ನಾವು ಅವ್ರ ಜೊತೆ ನಿಲ್ತೀವಿ. ಸರ್ಕಾರಕ್ಕೆ ನಾವು ನೀವೆಲ್ಲರೂ ಒಗ್ಗಟ್ಟಾಗಿ ಕೇಳಿ ನಮ್ಮ ಸಮಸ್ಯೆನ ಬಗೆಹರಿಸೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇಂಕ್ಲಾಬ್ ಜಿಂದಾಬಾದ್, ಹೊನಗುಂಟ ನಾಗರಿಕ ಹೋರಾಟ ಸಮಿತಿ ಜಿಂದಾಬಾದ್.
ಹೊನಗುಂಟದ ಗ್ರಾಮಸ್ಥರ ಪರವಾಗಿ ಇರ್ತಂತ ಧನ್ಯವಾದಗಳು. ಅದೇ ರೀತಿ.